ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗುತ್ತಾ? ರಾಜ್ಯಪಾಲರ ನೋಟಿಸ್ ವಿರುದ್ಧ ಸಂಪುಟ ನಿರ್ಣಯ ಆಗತ್ತಾ? ಸುವರ್ಣ ನ್ಯೂಸ್ನಲ್ಲಿ ಕ್ಷಣ ಕ್ಷಣದ ಅಪ್ಡೇಟ್, ನಿಖರ ಮಾಹಿತಿ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಟಿಜೆ ಅಬ್ರಹಾಂ ರಾಜ್ಯಪಾಲರಿಗೇನು ದೂರನ್ನು ಕೊಟ್ಟಿದ್ದಾರೆ, ಕ್ರಿಮಿನಲ್ ಪ್ರಕರಣ ದಾಖಲಿಸಿ ವಿಚಾರಣೆಗೆ ಅನುಮತಿ ಕೊಡಿ ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಈ ಪ್ರಕರಣ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೀಡಿ ಅಂತ, ವರದಿಯನ್ನ ಕೊಡಿ ಅಂತ. ಆ ನೋಟಿಸ್ನ ವಿರುದ್ಧ ಈಗ ರಾಜ್ಯ ಸಚಿವ ಸಂಪುಟ ನಿರ್ಣಯವನ್ನ ಕೈಗೊಳ್ಳುತ್ತಾ? ಅದರ ಸುಳಿವು ಸಿಗ್ತಾ ಇದೆ. ಈಗ ಆಲ್ರೆಡಿ ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಲಾಯಿತು. ಆ ಮೀಟಿಂಗ್ ನಲ್ಲಿ ನಿರ್ಣಯಗಳಾಗಿದೆ. ಈಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಹೊರತುಪಡಿಸಿ ಉಳಿದ ಎಲ್ಲ ಸಚಿವರುಗಳು ಕೂಡ ಸಂಪುಟ ಸಭೆಯನ್ನ ನಡೆಸೋದಕ್ಕೆ ಶುರು ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಭೆ ಆರಂಭ ಆಗಿದೆ. ರಾಜ್ಯಪಾಲರು ಕೊಟ್ಟಂತಹ ನೋಟಿಸ್ ವಿರುದ್ಧ ಸಂಪುಟ ನಿರ್ಣಯದ ಬಗ್ಗೆ ಚರ್ಚೆಯಾಗ್ತಾ ಇದೆ. ರಾಜ್ಯಪಾಲರಿಗೆ ದೂರೇನು ಬಂತು, ದೂರು ಕೊಟ್ಟ ತಕ್ಷಣವೇ ಅವ್ರು ನೋಟಿಸ್ ಕೊಟ್ರು ಅಂತ ಆಕ್ಷೇಪಿಸೋದಕ್ಕೆ ಸಂಪುಟ ನಿರ್ಣಯವನ್ನ ಕೈಗೊಳ್ಳುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಈಗಾಗಲೇ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಆ ಬಗ್ಗೆ ಸಮಾಲೋಚಿಸಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಗ್ಗಟ್ಟಿನ ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ನೋಟಿಸ್ ವಾಪಸ್ ಮನವಿಗೆ ಸಂಪುಟ ನಿರ್ಣಯ ಕೈಗೊಳ್ಳಲಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಕೊಟ್ಟಿದ್ದಾರೆ. ಸಿಎಂಗೆ ಶೋಕಾಸ್ ನೋಟಿಸ್ ಕೊಟ್ಟಿರೋದ್ರಿಂದ ಅವರನ್ನ ಹೊರಗಿಟ್ಟು ಸಚಿವ ಸಂಪುಟ ಸಭೆಯನ್ನ ನಡೆಸಲಾಗ್ತಾ ಇದೆ. ಒಂದೇ ಸಾಲಿನ ನಿರ್ಣಯವನ್ನ ಸಂಪುಟ ಸಭೆ ಕೈಗೊಳ್ಳಲಿದೆ. ರಾಜ್ಯಪಾಲರ ನೋಟಿಸ್ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧಾರ. ರಾಜ್ಯಪಾಲರು ಕೊಟ್ಟಿರುವಂತಹ ನೋಟಿಸ್ ಅನ್ನ ವಿರೋಧಿಸುವ ನಿರ್ಣಯವನ್ನ ಸಂಪುಟ ಕೈಗೊಳ್ಳಲಿದೆ. ಹಾಗಿದ್ರೆ ರಾಜ್ಯಪಾಲರ ನಿರ್ಣಯ ಏನಾಗತ್ತೆ? ಅದು ಕೂಡ ಕುತೂಹಲವನ್ನ ಮೂಡಿಸ್ತಾ ಇದೆ. ರಾಜ್ಯಪಾಲರೀಗ ನೋಟಿಸ್ ಕೊಟ್ಟಿದ್ದಾರೆ, ವಿವರ ಕೇಳಿದ್ದಾರೆ, ಅದಕ್ಕೆ ಆಕ್ಷೇಪಿಸ್ತಾ ಇರುವಂತಹ ಸಂಪುಟ ಈ ನೋಟಿಸ್ ವಾಪಸ್ ಪಡ್ಕೊಳ್ಳಿ ಅಂತ ಒತ್ತಾಯಿಸಿ ಅದಕ್ಕೆ ಉತ್ತರಿಸುವಂತಹ ಸಾಧ್ಯತೆ ಇದೆ. ನಿಮಗೆ ದೂರ್ ಬಂತು, ದೂರ್ ಕೊಟ್ಟ ತಕ್ಷಣವೇ ತಾವು ನೋಟಿಸ್ ಕೊಟ್ರಿ ಅಂತ ಆಕ್ಷೇಪ. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಸುರೇಶ್. ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ರಾಜ್ಯ ಸಚಿವ ಸಂಪುಟದ ಮಹತ್ವದ ಸಭೆ, ಅಲ್ಲಿ ನಿರ್ಣಯ ಏನಾಗುತ್ತೆ ಎನ್ನುವ ಕುತೂಹಲ ಇದೆ, ಅದರ ಸುಳಿವು ಕೂಡ ಈಗ ಸಿಗ್ತಾ ಇದೆಯಾ ಅಂತ. ರಾಜ್ಯಪಾಲರ ನೋಟಿಸ್ಗೆ ಈಗ ಆಕ್ಷೇಪ ವ್ಯಕ್ತ ಆಗತ್ತಾ?
ಖಂಡಿತವಾಗ್ಲೂ ಪ್ರತಿಮಾ, ಈಗ ರಾಜ್ಯಪಾಲರು ಏನು ಸಿಎಂ ವಿರುದ್ಧ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂಡ ಅಕ್ರಮ ಹಗರಣ ಏನಿದೆ ಇದಕ್ಕೆ ಒಂದು ರಾಜ್ಯಪಾಲರು ಸಿದ್ದರಾಮಯ್ಯ ಅವರಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ಇವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ ಅವರ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ನಡೆಯಿತು. ಎಲ್ಲ ಸಚಿವರ ಜೊತೆ ಸಿದ್ದರಾಮಯ್ಯನವರು ಮಾತಾಡಿದ್ರು. ಈ ಒಂದು ಸಭೆಯಲ್ಲಿ ಒಂದು ಮಹತ್ವದ ತೀರ್ಮಾನವನ್ನ ಎಲ್ಲರೂ ಕೂಡ ಮಾಡ್ಕೊಂಡಿದ್ದಾರೆ. ಆ ಇದೊಂದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಸಿದ್ದರಾಮಯ್ಯನವರ ಮೇಲೆ ಒಂದು ರೀತಿಯಾದ ವಿನಾಕಾರಣವಾದ ಆರೋಪ, ಹಾಗಾಗಿ ಎಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರ ನಿಲ್ಲಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಯಿತು. ಅದರ ಜೊತೆ ಜೊತೆಯಲ್ಲಿ ಇವತ್ತು ಏನು ಸಚಿವ ಸಂಪುಟ ಸಭೆ ನಡೀತಾ ಇದೆ, ಈ ಒಂದು ಸಭೆಯಲ್ಲಿ ರಾಜ್ಯಪಾಲರು ನೋಟಿಸ್ ಕೊಟ್ಟಿರುವುದೇ ಆ ಒಂದು ರೀತಿ ಸರಿಯಲ್ಲ, ಅದು ಕಾನೂನಾತ್ಮಕವಾಗಿ ಸರಿಯಲ್ಲ. ಹಾಗಾಗಿ ಅದರ ವಿರುದ್ಧವಾದ ನಿರ್ಣಯವನ್ನ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಇವತ್ತು ಬೆಳಿಗ್ಗಿನ ಸಿಎಂ ನಿವಾಸದಲ್ಲಿ ನಡೆದಂತಹ ಸಭೆಯಲ್ಲಿ ಎಲ್ಲರೂ ಕೂಡ ಬಂದಿರುವಂತದ್ದು. ಹಾಗಾಗಿಯೇ ಈಗಾಗಲೇ ಸಚಿವ ಸಂಪುಟ ಸಭೆ ಆರಂಭ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಇಲ್ಲದೆ ನಡೀತಾ ಇರುವಂತಹ ಸಚಿವ ಸಂಪುಟ ಸಭೆ ಇದು. ಸಿದ್ದರಾಮಯ್ಯನವರ ವಿಚಾರವೇ ಈ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಾ ಇರೋದ್ರಿಂದ ಸಿದ್ದರಾಮಯ್ಯನವರು ಈ ಒಂದು ಸಭೆಯಲ್ಲಿ ಭಾಗವಹಿಸುವುದು ಸರಿಯಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದು ಸಿಎಂ ಇಲ್ಲದ ಸಚಿವ ಸಂಪುಟ ಸಭೆ ಇದೀಗ ಆರಂಭ ಆಗಿದೆ. ಈ ಒಂದು ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತಹ ನೋಟಿಸ್ ಸರಿಯಲ್ಲ, ಹಾಗಾಗಿ ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಕಾನೂನಾತ್ಮಕವಾಗಿ ನಾವು ಇದನ್ನ ಫೈಟ್ ಮಾಡೋಣ, ಎದುರಿಸೋಣ ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿದೆ. ಹಾಗಾಗಿ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯಪಾಲರು ಕೊಟ್ಟಿರುವಂತಹ ನೋಟಿಸ್ಗೆ ವಿರುದ್ಧವಾದಂತಹ ಒಂದು ನಿರ್ಣಯವನ್ನ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ ಪ್ರತಿಮಾ.
ಅಂದ್ರೆ ಸುರೇಶ್, ಈಗ ಪ್ರಕ್ರಿಯೆಗಳು ಹೇಗೆ ಸಾಗ್ತಾ ಹೋಗುತ್ತೆ? ಈಗ ಒಂದು ನೋಟಿಸ್ ಬಂದಿದೆ, ಅದು ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಬಂದಿದೆ. ಹಾಗಾಗಿ ಈಗ ಅವರನ್ನು ಹೊರಗಿಡಿಸಿ ಸಂಪುಟ ಸಭೆಯನ್ನ ನಡೆಸಲಾಗ್ತಾ ಇದೆ, ಅಲ್ಲೊಂದು ನಿರ್ಣಯ ತೆಗೆದುಕೊಳ್ತಾರೆ. ಮುಂದೇನು ಅದನ್ನ ಕಳಿಸಲಾಗತ್ತಾ? ಹೇಗೆ ಪ್ರಕ್ರಿಯೆಗಳು ಸಾಗುತ್ತೆ?
ಖಂಡಿತವಾಗ್ಲೂ ಪ್ರತಿಮಾ, ಈಗ ರಾಜ್ಯಪಾಲರು ಒಂದು ನೋಟಿಸ್ ಅನ್ನ ಸಿದ್ದರಾಮಯ್ಯನವರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿ ಒಂದು ನೋಟಿಸ್ ಅನ್ನ ಕೊಡಲಾಗಿದೆ. ಹಾಗಾಗಿಯೇ ಇದು ಸರಿಯಲ್ಲ, ಕಾನೂನಾತ್ಮಕವಾಗಿ ಇದು ಸರಿಯಲ್ಲ ಅನ್ನುವಂತಹ ಒಂದು ತೀರ್ಮಾನ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ರಾಜ್ಯಪಾಲರು ಕಳಿಸಿರುವಂತಹ ನೋಟಿಸ್ಗೆ ವಿರುದ್ಧವಾದಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಅಂದ್ರೆ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವುದು ಸರಿಯಲ್ಲ ಅನ್ನುವಂತ ಒಂದು ತೀರ್ಮಾನವನ್ನ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಳ್ಳಲಾಗುತ್ತೆ ಒಂದು ಕಡೆ. ಮತ್ತೊಂದು ಕಡೆ ಸಿಎಂಗೆ ನೈತಿಕ ಬೆಂಬಲವಾಗಿ ಎಲ್ಲ ಸಚಿವರು ಕೂಡ ನಿಲ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲರೂ ಕೂಡ ತೀರ್ಮಾನವನ್ನ ಮಾಡೋದು ಒಂದು ಕಡೆ. ಮತ್ತು ಒಂದು ಭಾಗವಾಗಿ ಹೈಕಮಾಂಡ್ಗೆ ಕೂಡ ಈ ಒಂದು ವಿಚಾರವನ್ನ ಈಗಾಗಲೇ ಮನವರಿಕೆ ಮಾಡಿಕೊಡ್ಲಾಗಿದೆ ಅನ್ನುವಂಥ ವಿಚಾರವನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಸರ್ಕಾರದ, ಅದರಲ್ಲೂ ಪ್ರಮುಖವಾಗಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ಲಬೇಕು ಅನ್ನುವಂತ ಒಂದು ತೀರ್ಮಾನವನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಪ್ರಾಸಿಕ್ಯೂಷನ್ ಅಂದ್ರೆ ವಿಚಾರಣೆಗೆ ಈ ಒಂದು ಏನು ಅಕ್ರಮ ಅಂತ ಹೇಳಲಾಗ್ತಾ ಇದೆ, ಮೂಡ ಹಗರಣ, ಇದರ ವಿಚಾರಣೆಗೆ ಅನುಮತಿಯನ್ನ ಕೊಡುವುದು, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಆದೇಶ ಕೊಡುವುದು, ಅನುಮತಿ ಕೊಡುವುದು ಸರಿಯಲ್ಲ ಕಾನೂನಾತ್ಮಕವಾಗಿ ಅನ್ನುವಂತ ಒಂದು ರೆಸಲ್ಯೂಷನ್ ಅನ್ನ ಇವತ್ತಿನ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಪಾಸ್ ಮಾಡುವಂತದ್ದು ಸದ್ಯಕ್ಕೆ ಕಂಡು ಬರ್ತಾ ಇರುವಂತಹ ವಿಚಾರ Pratima.
Thank you thank you Suresh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.